ನಮಸ್ತೆ. ಸೊ ನಿಮ್ಗೆ ಈ ರೀತಿ ಒಂದು ರಿಪೋರ್ಟ್ ಕಳಿಸಿರ್ತೀನಿ. ಸದ್ಯಕ್ಕೆ ಬಂದಿದ್ದು ಇಂಗ್ಲಿಷ್ ಅಲ್ಲಿ ಮಾತ್ರ ಇದೆ. ನಾನು ಕನ್ನಡದಲ್ಲಿ ಯಾವ ರೀತಿ ಓಪನ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲನೇದು ಬಂದು ರಿಪೋರ್ಟ್
ಮಾಡ್ಕೊಳ್ಳಿ. ಕನ್ವರ್ಜನ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಬಿಟ್ಬಿಡಿ. ಸೊ ನಿಮಗೆ ಯಾವ ಅಕ್ಷರ ಆದ್ರೂ ಕೂಡ ನಿಮಗೆ ಸೆಲೆಕ್ಟ್ ಮಾಡ್ಬೋದು ಇದು, ಆಯ್ತಾ? ಸೊ ಯಾವುದೇ ಒಂದು ಅಕ್ಷರ ಆದರೂ ಕೂಡ ನೋಡಿ ಈ ರೀತಿ ಅದ್ರ ಮೇಲೆ ನೀವು ಟಚ್ ಮಾಡಿ ಹಿಡ್ಕೊಂಡ್ರೆ ಈ ರೀತಿ ಫುಲ್ ಸೆಲೆಕ್ಟ್ ಆಗುತ್ತೆ. ಸ್ವಲ್ಪ ಕೆಲಸ ಜಾಸ್ತಿ, ಮುಂದೆ ಇದನ್ನ ಸರಿ ಮಾಡೋಣ. ಬಟ್ ಈ ಒಂದು ರಿಪೋರ್ಟ್ ಏನಿದೆ, ರಿಪೋರ್ಟ್ ಕ್ಲೀನ್ ಆಗಿತ್ತು, ಅದಕ್ಕೋಸ್ಕರ ಈ ರೀತಿ ಇದು ಮಾಡ್ತಾ ಇದೀನಿ. ಏನ್ ಮಾಡಿ ಅಂದ್ರೆ ಇದನ್ನ ಫಸ್ಟು ಸೆಲೆಕ್ಟ್ ಮಾಡಿ, ಮೇಲ್ಗಡೆ ಕಾಪಿ ಆಪ್ಷನ್ ಇದೆ, ಅಥವಾ ಇದ್ರ ಮೇಲೆ ನೀವು ಹಿಡ್ಕೊಂಡ್ರು ಕೂಡ ಕಾಪಿ ಆಪ್ಷನ್ ಬರುತ್ತೆ. ನನಗೇನಿದೆ ಅಂದ್ರೆ ರೈಟ್ ಸೈಡ್ ಕಾರ್ನರ್ ಅಲ್ಲಿ ಇದೆ ಕಾಪಿ ಆಪ್ಷನ್. ನಾನು ಕಾಪಿ ಮಾಡ್ತೀನಿ. ಕಾಪಿ ಮಾಡಿದ್ಮೇಲೆ ಏನ್ ಮಾಡ್ತೀನಿ ಅಂದ್ರೆ ನಿಮ್ಗೆ ಇನ್ನೊಂದು ಲಿಂಕ್ ಕಳಿಸಿರ್ತೀನಿ ಇಲ್ಲಿ ಕೆಳಗಡೆ, ಇದನ್ನ ಓಪನ್ ಮಾಡ್ತೀರಾ. ಓಪನ್ ಮಾಡಿ ಇಲ್ಲಿ ಬಂದು ಪೇಸ್ಟ್ ಮಾಡ್ತೀರಾ. ಪೇಸ್ಟ್ ಮಾಡ್ತಿದಂಗೆನೆ ಕೆಳಗಡೆ ಅದೇ ಒಂದು ಇದನ್ನ ಕನ್ನಡದಲ್ಲಿ ಕೊಟ್ಟಿದೆ. ಸ್ವಲ್ಪ ಸ್ವಲ್ಪ ಸರಿ ಆಗೋವರೆಗೂ. ಮತ್ತೆ ರಿಪೋರ್ಟ್ ಏನಿತ್ತು, ರಿಪೋರ್ಟ್ ಕ್ಲೀನ್ ಆಗಿದೆ ಬೇರೆ ಎಲ್ಲದಕ್ಕಿಂತ ಕಂಪೇರ್ ಮಾಡಿದ್ರೆ. ವೇದಿಕ್ ಗ್ರಿಡ್ ಅನಾಲಿಸಿಸ್ ಕೊಡ್ತಾ ಇತ್ತು, ಲೋಷನ್ ಕೊಡ್ತಾ ಇದೆ. ನಿಮ್ಮ ಲಕ್ಕಿ ನಂಬರ್, ಮೊಬೈಲ್ ನಂಬರ್, ಉಪಯೋಗಿಸ್ತಿರುವ ನಂಬರ್ಗಳಾಗಿರ್ಬಹುದು, ವೆಹಿಕಲ್ ನಂಬರ್ ಆಗಿರ್ಬೋದು, account number, email I D ಎಲ್ಲಾನು ಒಟ್ಟಿಗೆ ಸಿಗೋದ್ರಿಂದ ಮತ್ತೆ ಆಕ್ಯುರಸಿ ಕೂಡ ಕ್ಲೀನ್ ಆಗಿತ್ತು. ಏನಕ್ಕಂದ್ರೆ ನಮ್ಮ ಒಂದು ಹಳೆ ಪದ್ಧತಿಯಲ್ಲಿ ಇಂಡಿಯನ್ ಮೆಥಡ್ ಅಲ್ಲಿ ಕನ್ಸಿಡರ್ ಮಾಡಿ ಕೊಡುವಂತ ರಿಪೋರ್ಟ್ ಇದು. ಹಾಗಾಗಿ ಚೆನ್ನಾಗಿತ್ತು. ಮತ್ತೆ ನಿಮಗೆ ಲೈಫ್ ಲಾಂಗ್ ಉಳ್ಕೊಳ್ಳುತ್ತಿದ್ದು, ನಾವು ಹೇಳಿದ್ರೆ ನೆನಪಿರಲ್ಲ. ಸೊ ಹಾಗಾಗಿ ರಿಪೋರ್ಟ್ ಕೊಡ್ಲೇಬೇಕಾಗಿತ್ತು. ಪ್ರತಿಯೊಂದು ವಿಷಯನೂ ಕೂಡ ನೀವು ಕಾಪಿ ಮಾಡ್ಕೋಬಹುದು. ಸ್ವಲ್ಪ ಜಾಸ್ತಿ ಕೆಲಸ ಅನ್ಸುತ್ತೆ, ಬಟ್ ಕೂತ್ಕೊಂಡು ಚೆಕ್ ಮಾಡ್ಕೊಳ್ಳಿ, ಆಯ್ತಾ? ಯಾಕಂದ್ರೆ ಕನ್ನಡ ವರ್ಷನ್ ಸದ್ಯಕ್ಕಿಲ್ಲ ನನ್ನ ಹತ್ರ, ಬಟ್ ಕಾಪಿ ಮಾಡಿ ಯೂಸ್ ಮಾಡ್ಕೊಳ್ಳಿ. ಒಂದು ಐದು ನಿಮಿಷ ಜಾಸ್ತಿ ಕೆಲಸ ಬೀಳುತ್ತೆ. ಬಟ್ ಈ ರಿಪೋರ್ಟ್ನ ಓದಿದ್ರು ಅಷ್ಟೇ ಟೈಮ್ ತಗೊಳುತ್ತೆ. ನೀವು ಕನ್ನಡಗೆ ಮಾಡ್ಕೊಂಡು ಇದು ಮಾಡಿ, ಡೈರೆಕ್ಟಾಗಿ ಕನ್ನಡಗೆ ಬರುತ್ತದು. ಇಲ್ಲಿ ಶತ್ರುಗಳಿಂದ ಏನಾಗ್ತಿದೆ, ಏನು ಎತ್ತ, ಅದು ಇದು, ಮತ್ತೆ ಏನೇ ಆದ್ರೂ ಕೂಡ ಅಷ್ಟೇ, ಏನೇ ಡೌಟ್ ಇದ್ರೂ ಕೂಡ ಕೆಳಗಡೆ ಒಂದು ನಂಬರ್ ಕೊಟ್ಟಿದ್ದೀನಿ, zero double three six nine. ಅಲ್ಲಿ ಕಾಲ್ ಮಾಡಿ ಕೇಳ್ಕೊಳ್ಳಿ. ರಿಪೋರ್ಟ್ ಮೇಲೆ ಡೌಟ್ ಇತ್ತು ಅಂದ್ರೆ ರಿಪೋರ್ಟ್ ಮೇಲೆ ಡೌಟ್ ಇತ್ತು ನನಗೆ ಅಂತ ಕೇಳಿ, ಬೇರೆ ಏನಾದ್ರು ಡೌಟ್ ಇತ್ತು ಅಂದ್ರೆ ಬೇರೆ ಇದ್ರ ಮೇಲೆನೆ ಕೇಳಿ, ಆಯ್ತಾ? ಯಾಕಂದ್ರೆ ಇದು ಈ ಒಂದು ರಿಪೋರ್ಟ್ ಏನಿದೆ ತುಂಬಾ ಕ್ಲೀನ್ ಆಗಿದೆ. ಇದು ಹೆಸರು ಕೊಟ್ಟಿದೆ, ನಿಕ್ ನೇಮ್ ಬಂದು ಕರೆಯೋ ಹೆಸರು ಆ ರೀತಿ ಅದು ಉಪಯೋಗಿಸ್ಬೋದು ಉಪಯೋಗಿಸ್ಬಾರ್ದ ಕೊಟ್ಟಿದೆ. ಅದಾದ್ಮೇಲೆ ಹೆಸರು ಸಂಖ್ಯೆ ಏನಿದೆ, ಅದು ಏನ್ ಮಾಡ್ತಾ ಇದೆ, ನಿಮ್ಗೆ ಏನ್ ಕೊಡ್ತಾ ಇದೆ ಅಂತ ಕೊಡುತ್ತೆ. ಅದಕ್ಕಿಂತ ಜಾಸ್ತಿ ಮೇಯ್ನು ಪರಿಹಾರಗಳು, ಜನರಲ್ ಕನ್ಸಿಡರೇಷನ್ಸ್ ಆದ್ಮೇಲೆ ನೋಡಿ ಇಲ್ಲಿ ಪರಿಹಾರಗಳು ಯಾವ್ಯಾವ ದಿನ ಒಳ್ಳೇದು, ಯಾವ್ಯಾವ ಇದು ಒಳ್ಳೇದು ಎಲ್ಲಾನು ಕೊಟ್ಟಾದ್ಮೇಲೆ ಕ್ಯಾಲ್ಕುಲೇಷನ್ ಪಾರ್ಟ್ ಆದ್ಮೇಲೆ ಪರಿಹಾರಗಳಿದೆ ನೋಡಿ. ಚಾರ್ಟ್ಗಳು ಕನ್ಸಿಡರ್ ಮಾಡುತ್ತೆ ಎಲ್ಲಾನು, ಸುಮಾರು ಚಾರ್ಟ್ಗಳನ್ನ. ಅದೇ ಹಾಗೇನೆ ಹೋಗ್ತಾ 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 ಎಲ್ಲ ಕಡೆ ಪರಿಹಾರಗಳು, ದೋಷ ಎಲ್ಲಾನು ಕೂಡ ಇದೆ. ಇದರಿಂದ ಕೆಲಸ ಯಾವ ರೀತಿ ಇರುತ್ತೆ, ಜಾಬ್ ಯಾವ ರೀತಿ ಇರುತ್ತೆ ಎಲ್ಲಾನು, ಮತ್ತೆ ಇನ್ಕ್ಲೂಡಿಂಗ್ ಎವ್ರಿ ಮಂತ್, ಪ್ರತಿ ತಿಂಗಳ ಒಂದು ಇದು.
ಏನು ಪ್ರಿಡಿಕ್ಷನ್. ಅದರಲ್ಲಿ ನಾನೇನು ಸೆಲೆಕ್ಟ್ ಮಾಡಿರ್ತೀನಿ ಅಷ್ಟಿದಾಗಿರುತ್ತೆ. ಒಂದು ಐವತ್ತಿಂದ ಅರವತ್ತು ಪೇಜ್ವರೆಗೂ ರಿಪೋರ್ಟ್ ಇರೋದು. ಸೊ ನಿಮ್ಗೆ ಏನು ಕೊಡಬೇಕು ಅಷ್ಟನ್ನು ಮಾತ್ರ ನಾನು ನಿಮಗೆ ಕಳಿಸಿರ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಜೆಮ್ ಸ್ಟೋನ್ ಯಾವುದು, ಕಲರ್ ಯಾವುದು, ಇದ್ಯಾವುದು, ಹೆಲ್ತ್ ಹೆಂಗಿರುತ್ತೆ, ಫೈನಾನ್ಸ್ ಹೆಂಗಿರುತ್ತೆ ಎಲ್ಲಾನು ಕೂಡ ಕೊಟ್ಟಿದೆ. ಈ ರೀತಿ ಒಂದು ಸಾಫ್ಟ್ವೇರ್, ಚೆನ್ನಾಗಿರೋ ಸಾಫ್ಟ್ವೇರ್. ಅದರಿಂದ ಸ್ವಲ್ಪ ಡಬಲ್ ಕೆಲಸ, ಬಟ್ ಸ್ವಲ್ಪ ಇದು ಮಾಡ್ಕೊಳ್ಳಿ ಅಷ್ಟೇ. ಏನು ಬೇಕೋ ಟಾಪಿಕ್ ಸೆಲೆಕ್ಟ್ ಮಾಡಿ, ಮೊಬೈಲಲ್ಲೇ ತೋರಿಸ್ತೇನೆ ಅದಕ್ಕೋಸ್ಕರ. ಕಾಪಿ ಮಾಡಿ ಇಲ್ಲಿ ಬನ್ನಿ, ಇದರಲ್ಲಿ ಬಂದು ಪೇಸ್ಟ್ ಮಾಡಿ. ಸ್ವಲ್ಪ ಜಾಸ್ತಿ ಕೆಲಸ ಆಯಿತು, ಬಟ್ ಚೆನ್ನಾಗಿರೋ ಸಾಫ್ಟ್ವೇರ್, ದಯವಿಟ್ಟು ಇದನ್ನು ಉಪಯೋಗಿಸ್ಕೊಳ್ಳಿ. ಇದ್ರದ್ದೇ ರಿಪೋರ್ಟ್ ಕಳಿಸಿರ್ತೀನಿ. ಯಾರು ಇಂಗ್ಲೀಷ್ ಇದ್ದೀರೋ ಇಂಗ್ಲೀಷ್ ಪ್ರಾಬ್ಲಮ್ ಇಲ್ಲ, ಯಾರು ಕನ್ನಡ ಇದೆ ಅವ್ರದ್ದೇ ಪ್ರಾಬ್ಲಮ್. ಅದು ಫ್ಯೂಚರಲ್ಲಿ ಸರಿ ಆದರೆ ಮಾಡೋಣ. ಇದಕ್ಕೆ ಬೇರೆದೆಲ್ಲ ಅರ್ಧ ಬರ್ಧ ಇನ್ಫಾರ್ಮೇಶನ್ ಕೊಡುತ್ತೆ ಅದರಿಂದ. ಮತ್ತೆ ಈ ರಿಪೋರ್ಟ್ ಇತ್ತು ಅಂತಂದ್ರೆ ನಿಮಗೂ ಕೂಡ ಈಸಿ ನೆನಪಿರುತ್ತೆ. ಹಾಗಾಗಿ ಆಯ್ತಾ, ತಿಂಗಳ ಭವಿಷ್ಯ, ವರ್ಷ ಭವಿಷ್ಯ ಎಲ್ಲಾನು ಫ್ಯೂಚರಲ್ಲಿ ಕಳಿಸ್ತಾ ಇರೋದು, ರಿಪೀಟ್ ಮಾಡ್ತಾ ಇರೋದು ಇದ್ರ ಮೇಲೇನೆ. ಒಂದು ಸ್ವಲ್ಪ ಡೆವಲಪಿಂಗ್ ಸ್ಟೇಜಲ್ಲಿ ಇತ್ತು, ಕೆಲವು ಪ್ರಾಬ್ಲಮ್ಸ್ ಇದೆ, ರೆಡಿ ಆಗಲಿ, ರೆಡಿ ಆಗ್ತಿದೆ ಹಂಗೇನೆ ಕ್ಲೀನ್ ಆಗುತ್ತೆ. ಏನಕ್ಕಂದ್ರೆ ಇಲ್ಲಿ ಇದು ಇದು ಹಿಂದಿಲಿ ಇರೋದು ಸ್ವಲ್ಪ ಡಿಟೆಕ್ಟ್ ಮಾಡಿಲ್ಲ, ರಿಪೋರ್ಟ್ ಡಿಸೈನ್ಗಳು ಸ್ವಲ್ಪ ಚೇಂಜ್ ಆಗಿರೋದು ಡಿಟೆಕ್ಟ್ ಮಾಡಿಲ್ಲ. ಬಟ್ ಇದ್ರ ಮೇಲೆ ವರ್ಕ್ ಮಾಡೋದು ಮಾಡ್ತಾ ಇದೀವಿ, ಅದರ ಪಡಗ ಕೆಲಸ ಆಗಲಿ. ರಿಮೈನಿಂಗ್ ಏನಿದೆ ಉಪಯೋಗಿಸ್ಕೊಳ್ಳಿ. Thank you.